ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ರೆಸಿಪಿ ಬಸಳೆ ಸೊಪ್ಪಿನ ಪಲಾವ್. ನೀವು ಖಂಡಿತ ಈ ರೆಸಿಪಿಯನ್ನು ಕೇಳಿರ್ಲಿಕ್ಕಿಲ್ಲ, ನೋಡಿರ್ಲಿಕ್ಕಿಲ್ಲ, ಆದರೆ ನಾನು ಮಾಡ್ತಾ ಇದ್ದೇನೆ. Kinis Vasari YouTube channel first time ನೋಡ್ತಾ ಇದ್ದರೆ ಇವಾಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೇನೆ. ನೋಡಿ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವೆ. ಅದೇ ರೀತಿ ಅಡಿಯಿಂದ ಮುಡಿವರೆಗೂ ಈ ಬಸಳೆ ಸೊಪ್ಪು ನಮ್ಮ ಆರೋಗ್ಯವನ್ನು ಎಷ್ಟು ಚೆನ್ನಾಗಿ ಕಾಪಾಡಿಕೊಳ್ಳುತ್ತೆ ಅಂತ ಏನಾದರೂ ನಿಮಗೆ ಗೊತ್ತಾ? ಗರ್ಭಿಣಿಯರೇ ಇರಲಿ, ಅವರಿಗೆ ಫೋಲಿಕ್ ಆ್ಯಸಿಡ್ ಅತ್ಯಗತ್ಯವಾದದ್ದು. ಅದೇ ರೀತಿ ಮಕ್ಕಳಿಗೂ ಕೂಡ ಎಲ್ಲ ರೀತಿಯ ಪೊಟ್ಯಾಷಿಯಂ, ಮೆಗ್ನೀಷಿಯಂ, ವಿಟಮಿನ್ ಎ ಇದೆಲ್ಲವೂ ಕೂಡ ಹೇರಳವಾಗಿರುವಂಥ ಈ ಬಸಳೆ ಸೊಪ್ಪಲ್ಲಿ ಪಲಾವ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ಪ್ಲೇಟ್ ಅಂತೂ ಖಾಲಿ ಮಾಡಿ ವಾಪಸ್ ಕೊಡ್ತಾರೆ. ಅಷ್ಟು ಸಖತ್ತಾಗಿರುವ ಈ ಪಲಾವನ್ನು ಯಾವ ರೀತಿ ಮಾಡೋದು ಅಂತೇಳಿ ಬನ್ನಿ ನೋಡೋಣ. ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಎರಡು ಹಿಡಿಯಷ್ಟು ಬಸಳೆ ಸೊಪ್ಪನ್ನು ತಗೊಂಡಿದ್ದೇನೆ. ನಿಮ್ಮ ಮನೆಯಲ್ಲಿ ಬಸಳೆ ಸೊಪ್ಪು ಏನಾದರೂ ಪಾಟಲ್ಲೆಲ್ಲ ಹೂವಿನ ಕುಂಡದಲ್ಲೆಲ್ಲ ಬೆಳೆಸಿದರೆ ಅದರಿಂದ ಸ್ವಲ್ಪ ಸೊಪ್ಪನ್ನು ತೆಗೀರಿ, ಈ ರೀತಿ ಪಲಾವ್ ಮಾಡಿಕೊಡಿ ಮಕ್ಕಳಿಗೆ. ಪಿಜ್ಜಾ, ಬರ್ಗರು, ಫ್ರೆಂಚ್ ಫ್ರೈಸ್ ಅದು ಇದು ಅಂತ ಎಲ್ಲ ಕೂಡ ತುಂಬ ಟೇಸ್ಟ್ ಮಾಡ್ಕೊಂಡು ಮಕ್ಕಳು ತಿಂತಾರೆ. ಆದರೆ ಈ ರೀತಿ ಬಸಳೆ ಸೊಪ್ಪಲ್ಲಿ ಒಮ್ಮೆ ಪಲಾವ್ ಮಾಡಿಕೊಡಿ, ಎಷ್ಟು ಚೆನ್ನಾಗಿ ತಿಂತಾರೆ ನೋಡಿ. ಹೇಗೂ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ನಂಬರ್ ಒನ್ ಅಂತ ಹೇಳ್ಬೋದು. ಹಾಗೆ ನೋಡಿ, ಇಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ಇದರಲ್ಲಿ ಸ್ವಲ್ಪ ನಾನು ಮಸಾಲ ರುಬ್ಬಲಿಕ್ಕೆ, ಸ್ವಲ್ಪ ನಾನು ಹೀಗೆ ಪಲಾವ್ಗೆ ಕಟ್ ಮಾಡಿಬಿಟ್ಟು ಹಾಕ್ತೇನೆ. ಹಾಗೆ ಇಲ್ಲಿ ಪಲಾವ್ ಮಾಡಲಿಕ್ಕೆ ಏನೆಲ್ಲ ಬೇಕಂತ ಹೇಳಿದರೆ ನೋಡಿ, ಮೊದಲಿಗೆ ಎರಡು ಈರುಳ್ಳಿ ಸಣ್ಣದಾಗಿ ಚಾಪ್ ಮಾಡಿರುವಂಥದ್ದು, ಎರಡು ಟೊಮ್ಯಾಟೊ, ಅದೇ ರೀತಿ ಪಲಾವ್ ಎಲೆ, ಹಾಗೆ ಕ್ಯಾಶ್ಯೂಸ್, ಗೋಡಂಬಿ ಏನಾದರೂ ನಿಮ್ಮ ಹತ್ರ ತಂದದಿದ್ದರೆ ಇದನ್ನು ಹಾಕೊಳ್ಬೋದು, ಮಕ್ಕಳಿಗಲ್ವ ಹೇಗೂ ಮಾಡಿಕೊಡೋದು, ಹಾಗೆ ರಿಚ್ ಆಗಿರಲಿ ಅಂತೇಳಿ. ಹಾಗೆ ಇಲ್ಲಿ ಬಸಳೆ ಸೊಪ್ಪು ಚೆಂದ ಮಾಡಿ ತೊಳೆದು ಅದನ್ನು ಕತ್ರಿಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಇಷ್ಟು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಬಿಟ್ಟಿದ್ದೇನೆ. ಇನ್ನು ಮಸಾಲೆಗೆ ನೋಡಬೇಕಂದ್ರೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅದೇ ರೀತಿ ಒಂದು ಎರಡು ಸ್ಪೂನಷ್ಟು ನಾನು ಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಇದು ಕಾಯಿ ತುರಿ ಹಾಕಿದರೆ ತುಂಬ ಸೂಪರ್ ಆಗಿರುತ್ತೆ. ಮತ್ತು ಎಲ್ಲ ಸ್ಪೈಸಸ್, ಮೊಗ್ಗು, ಲವಂಗ, ಚಕ್ಕೆ, ಏಲಕ್ಕಿ, ಅದೇ ರೀತಿ ಎರಡು ಖಾರವಾದ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಹಾಗೆ ಏಳೆಂಟೆಸಲು ಬೆಳ್ಳುಳ್ಳಿ, ಒಂದು ನಾನು ಕಟ್ ಮಾಡಿಟ್ಟಿರುವ ಈರುಳ್ಳಿಯಲ್ಲೇ ಸ್ವಲ್ಪ ಈರುಳ್ಳಿಯನ್ನು ಮಿಕ್ಸಿ ಜಾರ್ಗೆ ಹಾಕಿ ಮಸಾಲೆಗೆ ಇಟ್ಟಿದ್ದೇನೆ. ಹಾಗೆ ಇದಕ್ಕೆ ಹಸಿ ಬಟಾಣಿ ಕೂಡ ಬೇಕಾಗತ್ತೆ. ಹಸಿ ಬಟಾಣಿ ಇದ್ದರೆ ತುಂಬ ರುಚಿಯಾಗಿರುತ್ತೆ ಇದು. ಹಾಗೆ ನಿಮಗೆ ಬೇರೆ ಯಾವ ವೆಜಿಟೇಬಲ್ಸ್, ಮಶ್ರೂಮ್ ಹಾಕೊಳ್ಬೋದು, ಇಲ್ಲ ಪನ್ನೀರ್ ಅಲ್ಲಿ ಮಾಡ್ತೀರಂತಾದರೆ ಪನ್ನೀರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಮೊದಲಿಗೆ ಕುಕ್ಕರಲ್ಲಿ ತುಪ್ಪವನ್ನು ಹಾಕಿ, ನಾನು ತುಪ್ಪ ಇರಲಿಲ್ಲ, ಹಾಗೆ ಇವತ್ತು ಬೆಣ್ಣೆಯನ್ನು ಹಾಕಿ ಮಾಡ್ತಾ ಇದ್ದೇನೆ. ಹಾಗೆ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಸೇರಿಸ್ತಾ ಇದ್ದೇನೆ. ಬೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಇದು ಸ್ವಲ್ಪ ಮೆಲ್ಟ್ ಆಗಲಿ. ಹಾಗೆ ಇದರಲ್ಲಿ ನಾವು ಈರುಳ್ಳಿಯನ್ನು ಸಣ್ಣದಾಗಿ ಚಾಪ್ ಮಾಡಿಟ್ಟಿದ್ದೇವಲ್ವ ಚಾಪರಲ್ಲಿ, ಅದನ್ನು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಫ್ರೈ ಆಗಬೇಕು.
ಹಾಗೆ ಇದರಲ್ಲೇ ನಾನು ಪಲಾವ್ ಎಲೆ ಕೂಡ ಇದ್ರ ಜೊತೆನೇ ಹಾಕ್ಕೊಳ್ತೇನೆ. ನಮ್ಮ ಮನೆಯಲ್ಲಿ ಬಸಳೆ ಸೊಪ್ಪಿನ ಪಲಾವ್ ನಾನು ವಾರಕ್ಕೊಮ್ಮೆ ಆದರೂ ಮಾಡ್ತೇನೆ. ಅಂದರೆ ಬಸಳೆ ಅಂದರೆ ಕೆಲವರು ಮಕ್ಕಳೆಲ್ಲ ತಿನ್ನೋದಿಲ್ಲ, ಆದರೆ ನನ್ನ ಮಕ್ಕಳಿಗೆ ನಿಜ ಹೇಳ್ತೇನೆ, ನನ್ನ ಮಗಳಿಗೆ ತುಂಬ ಇಷ್ಟ ಬಸಳೆ. ಮಗನಿಗೆ ಅಷ್ಟಿಲ್ಲ, ಬಟ್ ತಿಂತಾನೆ, ಹಾಗೇನಿಲ್ಲ. ಆದರೆ ಮಗಳಿಗೆ ತುಂಬ ಇಷ್ಟ ಬಸಳೆ ಸೊಪ್ಪಿನ ಪದಾರ್ಥ, ಬಸಳೆ ದಂಟೆಲ್ಲ ಅಂದರೆ ತುಂಬ ಇಷ್ಟ. ಹಾಗೆ ಈ ಈರುಳ್ಳಿ ಆ ಕಡೆಯಿಂದ ಫ್ರೈ ಆಗ್ತಾ ಇರಲಿ, ಈ ಕಡೆಯಿಂದ ಮಿಕ್ಸಿ ಜಾರಲ್ಲಿ ಮಸಾಲೆ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಎಲ್ಲ ಸ್ಪೈಸಸ್, ಚಕ್ಕೆ, ಲವಂಗ, ಏಲಕ್ಕಿ, ಮೊಗ್ಗು, ಕಾಯಿ ತುರಿ ಇದನ್ನೆಲ್ಲ ಕೂಡ ಹಾಕಿ ನುಣ್ಣಗಿನ ಒಂದು ಪೇಸ್ಟ್ ಮಾಡ್ಕೊಂಡು ಬರೋಣ. ಸ್ವಲ್ಪ ನೀರು ಸೇರಿಸಿದರೆ ಸಾಕು. ಹಾಗೆ ಈಗ ಮಸಾಲ ರೆಡಿ ಆಗುತ್ತೆ. ಒಳ್ಳೆ ಗ್ರೀನ್ ಮಸಾಲ, ಸೂಪರ್ ಆದಂಥ ಮಸಾಲ ರೆಡಿ ಆಗುತ್ತೆ. ನೋಡಿ ಎಷ್ಟು ಸೂಪರ್ ಆಗಿದೆ, ಕಲರ್ಫುಲ್ ಆಗಿದೆ. ಹಾಗೆ ನಾನು ಕ್ಯಾಶ್ಯೂಸ್ ಹೇಳಿದೆ ಅಲ್ಲ, ನೀವು ಇದ್ದರೆ ಹಾಕ್ಕೊಳ್ಳಿ, ಇದು ಆಪ್ಷನಲ್. ಹಾಗೆ ಇದು ಕೂಡ ಸ್ವಲ್ಪ ಕೆಂಪಗೆ ಫ್ರೈ ಆಗೋ ತನಕ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಕೂಡ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಸೀದೋಗಬಾರ್ದು. ಹಾಗೆ ಇವಾಗ ನಾವು ಮಾಡಿರುವಂಥ ನುಣ್ಣಗಿನ ಪೇಸ್ಟ್ ಗ್ರೀನ್ ಕಲರ್ ಇದನ್ನು ಹಾಕಿ ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಇದನ್ನು ಹಾಕಿಬಿಟ್ಟು ಚೆಂದ ಮಾಡಿ ಹಾಗೆಯೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. ಮಸಾಲ ಎಲ್ಲ ಪಲಾವಲ್ಲಿ ನಾವು ಫ್ರೈ ಮಾಡೋದೇ ಮೇಯ್ನ್ ಆಗಿರುವಂಥದ್ದು, ಯಾಕಂದರೆ ಇದು ಫ್ರೈ ಆದಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ, ಅಂದರೆ ಹಸಿ ವಾಸನೆ ಎಲ್ಲ ಹೋಗುತ್ತಲ್ಲ. ಹಾಗೆ ಇದೊಂದೊಳ್ಳೆ ಕುದಿ ಬರಬೇಕು ಫ್ರೈ ಆಗಿಬಿಟ್ಟು. ಹಾಗೆ ಇಲ್ಲಿ ನೋಡಿ ಈಗ ಕುದಿ ಬರ್ತಾ ಇದೆ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಅರಶಿನ ಹಾಕ್ಕೊಳ್ತೇನೆ. ನಾನು ಫಸ್ಟ್ ಇಟ್ಟ ಇಂಗ್ರೀಡಿಯೆಂಟ್ಸಲ್ಲಿ ತೋರಿಸ್ಲಿಲ್ಲ ಅರಶಿನ ಮತ್ತು ಕ್ಯಾಶ್ಯೂಸ್. ಹಾಗೆ ಕ್ಯಾಶ್ಯೂಸ್ ಆಪ್ಷನಲ್ಲಿ ಹೇಳಿದೆ. ಹಾಗೆ ಅರಶಿನ ಒಂದು ಕಾಲು ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಇದು ಕೂಡ ಸ್ವಲ್ಪ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಈ ಕಡೆಯಿಂದ ಕುದಿ ಬರ್ತಾ ಇರಬೇಕಾದ್ರೆ ನೋಡಿ ಇನ್ನೂ ಒಳ್ಳೆ ಕುದಿ ಬರಬೇಕದು. ಹಾಗೆ ಕುದಿ ಬಂದ ಮೇಲೆ ಮಸಾಲೆ ಎಲ್ಲ ಚಂದ ಬೆಂದ ಮೇಲೆ ಇದಕ್ಕೆ ಇವಾಗ ಚಂದ ಮಾಡಿ ತೊಳೆದು ಕಟ್ ಮಾಡಿಟ್ಟಿರುವಂಥ ಬಸಳೆ ಸೊಪ್ಪು, ಅದೇ ರೀತಿ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿರುವಂಥದ್ದು ಇದನ್ನು ಹಾಕಿ ನೋಡಿ. ಬಸಳೆ ಸೊಪ್ಪಲ್ಲೇ ದಂಟಿರುತ್ತಲ್ಲ ಸಣ್ಣ ಸಣ್ಣದು, ಅದನ್ನು ಕೂಡ ಹಾಕಿದ್ದೇನೆ. ತುಂಬ ಸೂಪರಾಗಿರುತ್ತೆ. ಮಕ್ಕಳಿಗಂತೂ ಬೆಳಿಗ್ಗೆ ಕೊಟ್ಟದ್ದು ಪ್ಲೇಟ್ ಇಬ್ಬರು ಕೂಡ ಖಾಲಿ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಅವರಿಗೆ ತುಂಬ ಇಷ್ಟ ಈ ಪಲಾವ್ ಅಂತ ಹೇಳಿದರೆ. ಕೆಲವೊಮ್ಮೆ ಸಂಜೆ ಎಲ್ಲ ಸ್ಕೂಲಿಂದ ಬರಬೇಕಾದ್ರೆ ಹಾಗೆ ಮನೇಲಿ ಬಸಳೆ ಸೊಪ್ಪಿದೆ, ಹಾಗೆ ತೆಗೆದು ಒಂದು ಹತ್ತು ಹದಿನೈದು ಸೊಪ್ಪು ತೆಗಿತೇನೆ, ಕಟ್ ಮಾಡಿ ಒಂದು ಗ್ಲಾಸಿದ್ದು ಅರ್ಧ ಗ್ಲಾಸಿದ್ದು ಪಲಾವ್ ಅವರಿಗೆ ಸಂಜೆ ಬರಬೇಕಾದ್ರೆ ತಿನ್ಲಿಕ್ಕೆ ಮಾಡಿರ್ತೇನೆ. ಹಾಗೆ ಈಗ ಫ್ರೋಝನ್ ಬಟಾಣಿಯನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಕೂಡ ಒಳ್ಳೆ ಫ್ರೈ ಆಗಬೇಕು. ನೀವು ಅಂದ್ಕೊಳ್ತಿರ್ಬೋದು ಸೊಪ್ಪು ಅದ್ರ ಲೋಳೆ ಬಿಡಲ್ವಾ ಬಸಳೆ ಸೊಪ್ಪು ಅಂತ. ಏನಿಲ್ಲ, ಈ ರೀತಿ ಒಳ್ಳೆ ಫ್ರೈ ಮಾಡ್ಕೊಳ್ಳಿ, ಒಂದು ಐದು ನಿಮಿಷ ಹೀಗೆ ಫ್ರೈ ಮಾಡ್ಕೊಳ್ಳಿ, ಏನಾಗೋದಿಲ್ಲ, ಸೂಪರಾಗಿರುತ್ತೆ. ಇವಾಗ ರುಚಿಗೆ ತಕ್ಕ ಉಪ್ಪನ್ನು ಹಾಕ್ತಾ ಇದ್ದೇನೆ. ಹಾಗೆ ಸಣ್ಣದಾಗಿ ಹೆಚ್ಚಿರುವಂಥ ಎರಡು ಟೊಮ್ಯಾಟೊ ಇದೆಯಲ್ವ, ಚಾಪರಲ್ಲಿ ಬರೀ ಸಣ್ಣದಾಗಿ ಕಟ್ ಮಾಡಿದ್ದೇನೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ ಇವಾಗಲೇ. ಟೊಮೆಟೊವನ್ನು ಯಾವಾಗಲೂ ಯಾವುದೇ ಅಡುಗೆಗೆ ನಾವು ಬಳಸಬೇಕಾದ್ರೆ ಕೂಡಲೇ ರುಚಿಗೆ ತಕ್ಕ ಉಪ್ಪು ಹಾಕಿದರೆ ಬೇಗ ಬೇಯುತ್ತಂತೆ. ಹಾಗೆ ಕೆಲವರು ಹೇಳ್ತಾರೆ, ನನಗೂ ಗೊತ್ತಿಲ್ಲ, ನಾನು ಹಾಗೆ ಮಾಡೋದು. ಇವಾಗ ಟೊಮೆಟೊ ಹಾಕಿದ ಕೂಡಲೇ ಉಪ್ಪು ಹಾಕ್ತಾನೆ, ಇಲ್ಲ ಉಪ್ಪು ಹಾಕಿ ಟೊಮೆಟೊ ಹಾಕ್ತಾನೆ. ಹಾಗೆ ಇದನ್ನು ಹಾಕಿಬಿಟ್ಟು ಚೆಂದ ಮಾಡಿ ಮಿಕ್ಸ್ ಮಾಡಿ ಒಳ್ಳೆ ಇದು ನೋಡಿ ಫ್ರೈ ಆಗ್ತಾ ಇದೆ. ಹೀಗೆಲ್ಲ ಫ್ರೈ ಮಾಡೋದ್ರಿಂದ ಟೇಸ್ಟ್ ಸೂಪರಾಗಿ ಬರುತ್ತೆ ಆಯಿತಾ. ಎಲ್ಲ ಕೂಡ ಒಳ್ಳೆ ಫ್ರೈ ಆಗಬೇಕು. ಹಾಗೆ ಈಗ ನಾನು ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿ ಒಂದೂವರೆ ಗ್ಲಾಸಷ್ಟು ತೊಗೊಂಡಿದ್ದೇನೆ. ಒಂದೂವರೆ ಗ್ಲಾಸ್ ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿಗೆ ಮೂರು ಗ್ಲಾಸಷ್ಟು ನೀರು, ಒಂದಕ್ಕೆ ಡಬಲ್. ಈ ಅಕ್ಕಿ ಅಂತೂ ತುಂಬ ಸೂಪರ್ ಆಗಿದೆ. ಡಬಲ್ ಎಲಿಫೆಂಟ್ ಬ್ರ್ಯಾಂಡಿನ ಅಕ್ಕಿ ನಮ್ಮ ಈ ಊರಲ್ಲಿ ಬಾಳಿಗರ ಶಾಪಿಂದ ತಗೊಂಡು ಬಂದದ್ದು. ಹಾಗೆ ಭಾರಿ ಒಳ್ಳೆಯದಿದೆ. ಮತ್ತು ಅನ್ನ ಮಾಡಲಿಕ್ಕೂ ಅಷ್ಟೇ ತುಂಬ ಅನ್ನ ಆಗಿಬಿಡುತ್ತೆ. ಒಂದು ಬೇಯೋದು ಕೂಡ ತುಂಬ ಹೊತ್ತು ಬೇಯ್ತದೆ. ಇಟ್ಟ ಕೂಡಲೇ ಕೆಲವು ಅಕ್ಕಿ ಎಲ್ಲ ಮುದ್ದೆ ಆಗ್ತದಲ್ಲ, ಇದು ಆ ರೀತಿ ಎಲ್ಲ ಆಗೋದಿಲ್ಲ. ಹಾಗೆ ರೈಸ್ ಬಾತಿಗೆ ಅಂತೆಲ್ಲ ಹೇಳಿದರೆ ಸೂಪರ್, ಅದಕ್ಕೆ ಹೇಳಿ ಮಾಡಿದ ಅಕ್ಕಿ ಅಂತ ಹೇಳ್ಬೋದು. ಅಂದರೆ ಅಷ್ಟು ಒಳ್ಳೆ ಬೇಯ್ತದೆ ಅದು, ಮುದ್ದೆ ಎಲ್ಲ ಆಗೋದಿಲ್ಲ ಪಲಾವೆಲ್ಲ. ಹಾಗೆ ಇಲ್ಲಿ ಈಗ ಇದು ಕುದಿ ಬರ್ತಾ ಇದೆ. ಅಕ್ಕಿ ಹಾಕಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಹಾಗೆ ಫ್ರೈ ಮಾಡಿ ಇವಾಗ ಇದಕ್ಕೆ ನೀರನ್ನು ಹಾಕ್ತಾ ಇದ್ದೇನೆ. ಮೂರು ಗ್ಲಾಸಷ್ಟು ನೀರನ್ನು ತಗೊಂಡಿದ್ದೇನೆ. ಮತ್ತು ಕುಕ್ಕರ್ ಮುಚ್ಚಳ ಮುಚ್ಚೋದು ಕ್ರಮ ಯಾವಾಗಲೂ ಹೆಚ್ಚಿನವರಿಗೆ ವಿಡಿಯೋ ನೋಡಿದವರಿಗೆ ಗೊತ್ತುಂಟು. Kinis Vasariಯಲ್ಲಿ ಯಾವಾಗಲೂ ಈ ಥರ ಟಿಪ್ಸನ್ನು ಕೊಡ್ತಾ ಇರ್ತೇನೆ. ನೋಡಿ, ಕುಕ್ಕರ್ ಈ ರೀತಿ ನಾವು ಸ್ವಲ್ಪ ಓರೆ ಮುಚ್ಚಿಟ್ಟು ಅಲ್ಲಿ ಕುದಿ ಬಂದ ಮೇಲೆಯೇ ನಾವು ಅದರಲ್ಲಿರುವಂಥ ಏನೇ ಬೇಯಿಸೋದಿದ್ರು ಅದು ಕುದಿ ಬಂದ ಮೇಲೆ ಮುಚ್ಚಳ ಮುಚ್ಚಬೇಕು. ಈ ರೀತಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ ಕುದಿ ಬಂದ ಮೇಲೆ. ಮತ್ತು ಮುಚ್ಚಳ ಮುಚ್ಚಿದರೆ ಪಟ ಪಟ ಅಂತ ವಿಸಿಲ್ ಬರುತ್ತೆ. ಆಲ್ರೆಡಿ ವಾಷರ್ ನೋಡಿ ಮೇಲೆ ಬಂದಾಯಿತು. ಹಾಗೆ ವಿಸಿಲ್ ನಾನಿಲ್ಲಿ ನಾಲ್ಕು ವಿಸಿಲ್ ಕೂಗಿಸ್ತೇನೆ. ಯಾಕಂದರೆ ಇದು ಡಬಲ್ ಎಲಿಫೆಂಟ್ ಬ್ರ್ಯಾಂಡಿನ ಅಕ್ಕಿ ಹೇಳಿದೆ, ಬೇಯುವುದು ಸ್ವಲ್ಪ ಲೇಟ್, ಅಂದರೆ ತುಂಬ ಆಗ್ತದೆ ಅಕ್ಕಿ ಅನ್ನ ಸಹ ಹಾಗೆ ಹೇಳಿದಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಾಲ್ಕು ವಿಸಿಲ್ ತೆಗೆಯುವುದು. ನಾರ್ಮಲ್ ಆದರೆ ನಾನು ಮೂರು ವಿಸಿಲ್ ಕೂಗಿಸ್ತೇನೆ. ಹಾಗೆ ಈಗ ನಾಲ್ಕು ವಿಸಿಲ್ ಆಯಿತು. ಈಗ ವಿಸಿಲ್ ಎಲ್ಲ ಕಂಪ್ಲೀಟ್ ತಣ್ಣಗಾದ ಮೇಲೆ ಅದು ಮುಚ್ಚಳ ತೆಗೆದು ನೋಡಿ ಆಯಿತಾ. ನೋಡಿ, ಸೂಪರ್ ಆದಂಥ ಬಸಳೆ ಸೊಪ್ಪಿನ ಪಲಾವ್ ರೆಡಿಯಾಗಿದೆ. ಒಂದು ಚೂರು ತಳ ಹಿಡಿಯೋದಿಲ್ಲ, ಏನಿಲ್ಲ. ಹಾಗೆ ಇದೇ ನೀವು ಅಳತೆಯಲ್ಲಿ ಮಾಡಿದರೆ ಸೂಪರ್ ಆದಂಥ ಪಲಾವ್, ಅತ್ಯದ್ಭುತ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಇದಕ್ಕೆ ಮೊಸರು ಬಜ್ಜಿನೂ ಬೇಕಂತಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಆದರೆ ಮೊಸರು ಬಜ್ಜಿನೂ ಹಾಕಿ ಮಾಡ್ಬೋದು. ನಿಮ್ಮ ಮಕ್ಕಳೇನಾದರೂ ಬಸಳೆ ಸೊಪ್ಪು, ಹರವೆ ಸೊಪ್ಪು, ಪಾಲಕ್, ಮೆಂತೆ ಇದೆಲ್ಲ ತಿನ್ನೋದಿಲ್ಲ ಅಂತಾದರೆ ಸೇಮ್ ಪ್ರೊಸೀಜರಲ್ಲಿ ಹೀಗೆ ನೀವು ಪಲಾವೆಲ್ಲ ಮಾಡಿಕೊಡಿ. ಗೊತ್ತೇ ಆಗೋದಿಲ್ಲ ಅವರಿಗೆ ಯಾವುದ್ರದ ಪಲಾವ್ ಎಂತ ಅಂತಲೇ ಗೊತ್ತಾಗೋದಿಲ್ಲ. ಹಾಗೆ ಇಲ್ಲಿ ಬಿಸಿ ಬಿಸಿ ಸೂಪರ್ ಆದಂಥ ಸ್ವರ್ಗ ಸ್ವರ್ಗ ಅನ್ನೋ ಹೇಳೋ ರೀತಿಯಲ್ಲಿ ಬಸಳೆ ಸೊಪ್ಪಿನ ಪಲಾವ್ ರೆಡಿಯಾಗಿದೆ. ಹಾಗೆ ಇದಕ್ಕೆ ಮೊಸರು ಬಜ್ಜಿಯನ್ನು ಹಾಕಿ ಟೇಸ್ಟ್ ಮಾಡಿದ್ರಂತೂ ಅತ್ಯದ್ಭುತ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.